ಆತ್ಮೀಯ ವೀಕ್ಷಕರೇ, ಎಲ್ಲರಿಗೂ ನಮ್ಮ Pratham Sanskar ವಾಹಿನಿಗೆ ಹೃತ್ಪೂರ್ವಕ ಸ್ವಾಗತ. ನಮ್ಮ ಸನಾತನ ಹಿಂದೂ ಧರ್ಮದ ವೇದ ಪುರಾಣಗಳಲ್ಲಿ ಬರುವ ಪ್ರತಿಯೊಂದು ಪ್ರಮುಖ ಘಟನೆಗಳ ಹಿಂದೆ ಒಂದು ನಿಶ್ಚಿತ ಕಾರಣ ಖಂಡಿತ ಇರುತ್ತದೆ. ಇಂದಿನ ನಮ್ಮ ವಿಡಿಯೋದಲ್ಲಿ ನಮ್ಮ ಪುರಾಣದಲ್ಲಿ ಬರುವಂತಹ ಅಂತಹದ್ದೇ ಒಂದು ಪ್ರಮುಖ ಘಟನೆಯ ಹಿಂದಿನ ಕುತೂಹಲಕಾರಿ ಕಾರಣವನ್ನು ತಿಳಿದುಕೊಳ್ಳೋಣ. ನಮ್ಮ Pratham Sanskar ವಾಹಿನಿಯ ಕಥಾಹಂದರದ ಹಿಂದಿನ ಸಂಚಿಕೆಯಲ್ಲಿ ನಾವು ಬಾಲಗಣಪ ಆನೆ ಮುಖ ಪಡೆದ ಕಥೆಯನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇವೆ. ನೀವಿನ್ನೂ ಆ ಕಥೆಯನ್ನು ನೋಡಿಲ್ಲವೆಂದಾದರೆ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರುವ ಲಿಂಕ್ ಒತ್ತಿ ಸಂಪೂರ್ಣ ಕತೆ ತಿಳಿದುಕೊಳ್ಳಿ ಮತ್ತು ಸನಾತನ ಹಿಂದೂ ಧರ್ಮದ ಕುರಿತಾಗಿ ಹೆಚ್ಚಿನ ವಿಡಿಯೋಗಳನ್ನು ನೋಡಲು ನಮ್ಮ Pratham Sanskar ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಒತ್ತಿ. ಇಂದಿನ ವಿಡಿಯೋದಲ್ಲಿ ಗಣಪ ಗಜವದನನಾದ ಕತೆಗೆ ಪೂರಕವಾಗಿರುವ ಮತ್ತೊಂದು ಕತೆ ತಿಳಿದುಕೊಳ್ಳೋಣ. ಗಣಪನಿಗೆ ಆನೆ ಮುಖವೇ ಬರಲು ಕಾರಣವೇನು? ಗಣಪನ ದೇಹಕ್ಕೆ ಜೋಡಿಸಲು ಯಾವುದಾದರೂ ಜೀವಿಯ ಶಿರ ತರಲು ಕೈಲಾಸದಿಂದ ಹೊರಟ ಶಿವಗಣಕ್ಕೆ ಬೇರೆಲ್ಲ ಜೀವಿಗಳನ್ನು ಬಿಟ್ಟು ಆನೆಯೇ ಎದುರಾದದ್ದು ಏಕೆ? ಅದು ಪೂರ್ವನಿಶ್ಚಿತವೇ ಎಂದು ಕೇಳುವುದಾದರೆ ಖಂಡಿತ ಹೌದು, ಈ ಘಟನೆ ಪೂರ್ವನಿಶ್ಚಿತ. ಹಾಗಿದ್ದರೆ ಅದು ಏಕೆ ಮತ್ತು ಹೇಗೆ ಎಂಬುದನ್ನು ಇಂದಿನ ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ. ಹಿಂದೆ ಭೂಮಿಯ ಮೇಲೆ ಗಜಾಸುರನೆಂಬ ಒಬ್ಬ ಶಕ್ತಿಶಾಲಿ ರಾಕ್ಷಸನಿದ್ದ. ಅವನು ಭಗವಾನ್ ಶಿವನ ಪರಮಭಕ್ತನಾಗಿದ್ದ. ಪರಶಿವನನ್ನು ಒಲಿಸಲು ಅವನು ಹಲವು ವರ್ಷಗಳ ಕಾಲ ಘೋರ ತಪಸ್ಸು ಮಾಡಿದ. ಗಜಾಸುರನ ನಿಶ್ಚಲ ಭಕ್ತಿಗೆ ಮೆಚ್ಚಿದ ಶಿವನು ಅವನ ಮುಂದೆ ಪ್ರತ್ಯಕ್ಷನಾಗಿ ಬೇಕಾದ ವರವನ್ನು ಕೇಳುವಂತೆ ಸೂಚಿಸಿದ. ಪರಶಿವನನ್ನು ತನ್ನ ದಾರಿಯಿಂದ ಸರಿಸಿದರೆ ಉಳಿದ ದೇವತೆಗಳನ್ನು ಸುಲಭವಾಗಿ ಸೋಲಿಸಬಹುದು ಎಂದು ಯೋಚಿಸಿದ ಗಜಾಸುರನು ಕೂಡಲೇ ನೀನು ನನ್ನ ಹೊಟ್ಟೆಯಲ್ಲಿ ನೆಲೆಸಬೇಕು ಎಂದು ಬಿಟ್ಟ. ಭಕ್ತರ ಕೋರಿಕೆಗೆ ಆ ಭೋಲೆನಾಥ ಎಂದಾದರೂ ಇಲ್ಲ ಎಂದದ್ದುಂಟೇ? ಭಕ್ತಾಧೀನ ಪರಮೇಶ್ವರ ಗಜಾಸುರನ ಕೋರಿಕೆಗೆ ಅಸ್ತು ಎಂದೇ ಬಿಟ್ಟ. ಕೂಡಲೇ ಗಜಾಸುರ ಬಾಯಿ ತೆರೆದು ಶಿವನನ್ನು ನುಂಗಿಬಿಟ್ಟ. ದೇವತೆಗಳಿಗೆ ದಿಕ್ಕೇ ತೋಚದಂತಾಯಿತು. ದೇವಿ ಪಾರ್ವತಿಯೊಂದಿಗೆ ಸಮಸ್ತ ದೇವತೆಗಳು ಮತ್ತು ಶಿವಗಣ ಭಗವಾನ್ ಮಹಾವಿಷ್ಣುವಿನ ಮೊರೆ ಹೋದರು. ಶಿವನನ್ನು ಮರಳಿ ಕರೆತರಲು ಭಗವಾನ್ ಮಹಾವಿಷ್ಣು ಒಂದು ಉಪಾಯ ಹೂಡಿದ.
ವಿಷ್ಣು ವಾದ್ಯದವನಂತೆಯೂ, ಬ್ರಹ್ಮ ತಬಲದವನಂತೆಯೂ ಮತ್ತು ನಂದಿಯು ನರ್ತಿಸುವ ಗೂಳಿಯಂತೆಯೂ ಸಿದ್ಧರಾದರು. ಎಲ್ಲರೂ ಸೇರಿ ಗಜಾಸುರನ ಆಸ್ಥಾನಕ್ಕೆ ಬಂದು ವಿಶೇಷ ಕಲಾ ಪ್ರದರ್ಶನ ನೀಡಿದರು. ಇದರಿಂದ ಸಂತಸಗೊಂಡ ಗಜಾಸುರ ನಿಮಗೇನು ಬೇಕೋ ಕೇಳಿ ಎಂದ. ತಡಮಾಡದೆ ಅವರು ಶಿವನನ್ನು ಹಿಂದಿರುಗಿಸುವಂತೆ ಕೇಳಿದರು. ಇದರ ಅರ್ಥ ತನ್ನ ಸಾವು ಎಂದು ಗೊತ್ತಿದ್ದರೂ ಕೂಡ ಮಾತಿಗೆ ತಪ್ಪದ ಗಜಾಸುರ ಹಾಗೇ ಆಗಲಿ ಎಂದ. ತಕ್ಷಣವೇ ಶಿವ ಅವನ ಹೊಟ್ಟೆಯನ್ನು ಸೀಳಿ ಹೊರಬಂದ. ಮಾತಿಗೆ ತಪ್ಪದ ಗಜಾಸುರನ ನಿಷ್ಠೆಯನ್ನು ಮೆಚ್ಚಿದ ದೇವತೆಗಳು ಅವನ ಕೊನೆಯ ಇಚ್ಛೆ ಏನೆಂದು ಕೇಳಿದರು. ಆಗ ಗಜಾಸುರನು ತನ್ನ ಗಜವದನ ಅಥವಾ ಆನೆಯ ಮುಖವನ್ನು ಎಲ್ಲರೂ ಪೂಜಿಸುವಂತಾಗಬೇಕು ಎಂದು ಬೇಡಿದ. ದೇವತೆಗಳು ತಥಾಸ್ತು ಎಂದರು. ಮುಂದೆ ಭಗವಾನ್ ಶಂಕರನಿಂದ ಬಾಲಗಣಪನ ಶಿರಶ್ಛೇದನವಾದಾಗ ಅವನನ್ನು ಬದುಕಿಸಲು ಆನೆಯಾಗಿ ಅವತರಿಸಿದ್ದ ಇದೇ ಗಜಾಸುರನ ತಲೆಯನ್ನು ಕಡಿದು ತರಲಾಯಿತು.
ಹೀಗೆ ಗಜಾಸುರನ ಕೋರಿಕೆ ಈಡೇರಿತು ಮತ್ತು ಗಣಪನಿಗೆ ಆನೆಯ ಮುಖ ಬಂದಿತು.
ಹಾಗಿದ್ರೆ ತನ್ನ ಆನೆಯ ಮುಖವನ್ನು ಜಗತ್ತಿನ ಎಲ್ಲರೂ ಪೂಜಿಸುವಂತೆ ಮಾಡಿದ ಆ ಗಜಾಸುರನ ಭಕ್ತಿ ಮತ್ತು ಬುದ್ಧಿವಂತಿಕೆ ಜೊತೆಗೆ ಭಕ್ತಿ ಮತ್ತು ಶಕ್ತಿ ಎರಡೂ ಇದ್ದರೂ ತನ್ನ ನಾಶಕ್ಕೆ ತಾನೇ ಕಾರಣವಾದ ಅವನ ಕತೆ ನಿಮ್ಮೆಲ್ಲರಿಗೂ ಅರ್ಥ ಆಯ್ತಲ್ವಾ? ಹಾಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮ್ಮ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿ ತನಕ ನಿಮ್ಮ ಕಲಿಕೆ ನಿರಂತರವಾಗಿರಲಿ. ಜೈ ಶ್ರೀರಾಮ್, ಜೈ ಭಾರತ್ ಮಾತಾ. ಈಗ ಎಲ್ಲರೂ ಕಣ್ಮುಚ್ಚಿ ನಮ್ಮೊಂದಿಗೆ ಓಂಕಾರ ಹೇಳಿ.